ಸಚಿವ ಜಮೀರ್ ಅಹಮದ್ ಖಾನ್ ಪುತ್ರ ಜೈದ್ ಖಾನ್ ಅಭಿನಯದ ಕಲ್ಟ್ ಚಿತ್ರ ವಿವಾದಕ್ಕೆ ಸಿಲುಕಿದ್ದು, ಸಿನಿಮಾ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಿ ಚಿತ್ರತಂಡ ಇದೀಗ ಸಂಕಷ್ಟಕ್ಕೆ ಸಿಲುಕಿದೆ. ಹೌದು, ಕಲ್ಟ್ ಚಿತ್ರ ತಂಡದವರು ಮಾಡಿದ ತಪ್ಪಿಗೆ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆದಿದ್ದು, ಈ ಸಂಬಂಧ ಇದೀಗ ನಟ ಜೈದ್ ಖಾನ್ ಸೇರಿದಂತೆ ಚಿತ್ರತಂಡದ ವಿರುದ್ಧ ದೂರು ದಾಖಲಾಗಿದೆ. ಮೂಲಗಳ ಪ್ರಕಾರ ಕಲ್ಟ್ ಸಿನಿಮಾದಲ್ಲಿ ಸಂತೋಷ್ ಎಂಬುವವರು ಡ್ರೋನ್ ಉಸ್ತುವಾರಿ ವಹಿಸಿಕೊಂಡಿದ್ದರು. ಚಿತ್ರತಂಡದವರು ಮಾಡಿದ ತಪ್ಪಿಗೆ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಿದರು ಎಂದು ಹೇಳಲಾಗಿದೆ. ಕಲ್ಟ್ ಸಿನಿಮಾದಲ್ಲಿ ಸಂತೋಷ್ ಎಂಬುವವರು ಡ್ರೋನ್ ಉಸ್ತುವಾರಿ ವಹಿಸಿಕೊಂಡಿದ್ದರು. ನವೆಂಬರ್ 25ರಂದು ಚಿತ್ರದುರ್ಗದಲ್ಲಿ ಶೂಟಿಂಗ್ ನಡೆಯುತ್ತಿತ್ತು. ಒಂದು ದಿನಕ್ಕೆ 25,000 ರೂಪಾಯಿ ನಿಗದಿ ಮಾಡಿ ಅವರು ಶೂಟ್ ಮಾಡುತ್ತಿದ್ದರು. ಶೂಟಿಂಗ್ ವೇಳೆ ವಿಂಡ್ ಫ್ಯಾನ್ಗೆ ಟಚ್ ಆಗಿ ಡ್ರೋನ್ ತುಂಡಾಗಿತ್ತು. ಇದಾದ ಬಳಿಕ ಸಂತೋಷ್ಗೆ ಚಿತ್ರತಂಡ ಕೊಂಚವೂ ನಷ್ಟ ತುಂಬಿ ಕೊಟ್ಟಿರಲಿಲ್ಲ. ಈ ಬಗ್ಗೆ ಅವರು ಚಿತ್ರತಂಡದ ಬಳಿ ಕೇಳಿಕೊಂಡಿದ್ದರು. ಈ ವೇಳೆ ನಷ್ಟ ಪರಿಹಾರ ಮಾಡದೆ 1.5 ಲಕ್ಷ ರೂಪಾಯಿ ಬೆಲೆಯ ಮೆಮೊರಿ ಕಾರ್ಡ್ ಕಿತ್ತುಕೊಂಡಿರುವ ಆರೋಪವನ್ನು ಸಂತೋಷ್ ಮಾಡಿದ್ದಾರೆ. ಇದರಿಂದ ಮನನೊಂದ ಸಂತೋಷ್ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎನ್ನಲಾಗಿದೆ. ಸದ್ಯ ಮಾಗಡಿ ರೋಡ್ ಠಾಣೆಗೆ ಸಂತೋಷ್ ಸಹೋದರಿ ದೂರು ನೀಡಿದ್ದಾರೆ. ಮಾಗಡಿ ರಸ್ತೆ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮಂಗಳವಾರ ಡಿಸೆಂಬರ್ 3 ವಿಚಾರಣೆಗೆ ಬರುವಂತೆ ಚಿತ್ರತಂಡಕ್ಕೆ ಪೊಲೀಸರು ಸೂಚನೆ ನೀಡಿದ್ದು, ವಿಚಾರಣೆಯ ಬಳಿಕ ಪೊಲೀಸರು ಮುಂದಿನ ಕ್ರಮದ ಬಗ್ಗೆ ನಿರ್ಧಾರ ಮಾಡಲಿದ್ದಾರೆ.
ಸಮಸ್ಯೆಗಳನ್ನು ಹೋರಾಟ ಮಾಡಿ ಗೆಲ್ಲಬೇಕು.
ಇಲ್ಲ, ಹಂಗೆ ಹೋರಾಟ ಮಾಡೋಕ್ಕೆ ಅಪ್ಪ ಇದ್ದಿದ್ರೆ ಏನೋ ಮಾಡ್ಕೊಬೋದಾಯ್ತು. ಅಪ್ಪನೂ ಇಲ್ಲ ನನಗೆ. ನಾನು ಮನೇಲಿ ದುಡಿಬೇಕು, ನಾನು ಸಾಕಬೇಕು.
ನಾವಿದೀವಮ್ಮ, ಸತ್ತಿಲ್ಲ ನಾವು. ಫೋನ್ ಮಾಡಿ ಹೇಳಿದ ತಕ್ಷಣ ಬೇರೆ ಏನೋ ಕೆಲಸ ಇತ್ತು, ಬಿಟ್ಟು ಬಂದಿದ್ದೀನಿ ಸಂತು, ಆಯ್ತಾ? ಬಿಟ್ಟು ಬಂದಿದ್ದೀನಿ, ಯಾವುದೇ ಟೆನ್ಷನ್ ಬೇಡ, ನಾನಿದ್ದೀನಿ. ಆದರೆ ನನಗೆ ಮಾತು ಕೊಡು ನೀನು, ಇನ್ನೊಂದ್ಸಲ ಈ ಪ್ರಯತ್ನ ಮಾಡು.
ಹಾಕಿದ ಬಂಡವಾಳ ಎಲ್ಲ ನಾನು ದುಡಿತ ನನಗೆ ಅನ್ನ ಕೊಡ್ತಾಯಿದ್ದಿದ್ದು ಅದೊಂದು. ಅದೇ ಹೋದಾಗ ನನಗೆ ಮೈಂಡ್ ಹೆಂಗಾಗೋಯ್ತು ಅಂದರೆ, ನಾನು ಅಲ್ಲಿಂದ ಬೆಂಗ್ಳೂರಿಗೆ ಹೆಂಗೆ ಬಂದೆ ಅನ್ನೋದು ನನಗೆ ಗೊತ್ತಿಲ್ಲ.
ಯಾವ್ದ್ರಲ್ಲಿ?
ಕಾರಲ್ಲಿ ನಾನೇ ಓಡಿಸ್ಕೊಂಬಂದಿದ್ದು. ಹೆಂಗೆ ನಾನು ಅಲ್ಲೆಲ್ಲರೂ ಅಲ್ಲೇ ಒಂದೇ ಸೂಸೈಡ್ ಅಟೆಂಪ್ಟ್ ಆ ಕಾರ್ನೇ ತಗೊಂಡೋಗಿ ಎಲ್ಲ ಗುದ್ಕೊಳ್ಳೋ ಅಷ್ಟು ಬೇಜಾರಾಗೋಗ್ಬಿಟ್ಟಿತ್ತು ನನಗೆ. ಯಾಕಂದ್ರೆ ಅಷ್ಟು ನನಗೆ ಮನ್ಸು ಅಷ್ಟು ನೋಯಿಸ್ಬಿಟ್ಟಿದ್ರು. ಅಷ್ಟು ಕೇಳ್ಕೊಂಡಿದ್ದೀನಿ, ನನ್ನ ತಪ್ಪಿಲ್ಲ, ನನ್ನ ತಪ್ಪಿದ್ದಾಗ ನಾನೇ ಸುಮ್ಮನೆ ಆಗೋಯ್ತೀನಿ. ನಾನು ಯಾರ ಹತ್ರ ಏನೋ ಮಾತಾಡಲ್ಲ, ನಾನು ತಪ್ಪು ಅನ್ಕೊಂಡು ನಾನು ಬರ್ತೀನಿ. ನಾನು ವಾದ ಮಾಡಿದ್ದೀನಿ. ನಾನು ಹೇಳ್ತಾಯಿದ್ದೀನಿ, ಸರ್ ಕಾರ್ ಜಾಮ್ ಆಗಿದೆ, ಡ್ರೋನ್ ಒಳಗಡೆ ಬಿದ್ದಿ ಅಂದ್ರೂ ಡೈರೆಕ್ಟ್ ಡ್ರೋನ್ ಒಳಗಡೆ ಕೈ ಹಾಕಿ ಕಾರ್ಡ್ ಅವರೇ ಬಿಚ್ಕೊಂಡು ಎತ್ಕೊಂಡಿದ್ದು. ಆಮೇಲೆ ಅವರು ಹೀರೋ ಸರ್ ಬಂದು ಕಾರವನ್ ಒಳಗಡೆ ದಮ್ ಮಾಡ್ಕೊಂಡೇನೆ ಅವರು ಈಗ ಫುಟೇಜ್ ಕೊಟ್ಟರೆ ಸರಿ, ಇಲ್ಲ ಅಂದರೆ ನಿಮ್ಗೆ ಏನು ಮಾಡಬೇಕು ನನಗೆ ಗೊತ್ತು, ಮಾಡ್ತೀನಿ.
ಯಾರು ಹೇಳಿದ್ದಿದ್ದು?
ಹೀರೋ ಸರು ಖಾಲಿ ಪೇಪರ್ ಜಹೀರ್ ಖಾನ್ ಅವರು ಖಾಲಿ ಪೇಪರ್ ಸೈನ್ ಹಾಸ್ಕೊಂಡು ಆಧಾರ್ ನಂಬರ್ ಬರ್ಸ್ಕೊಂಡು ಕಳಿಸಿ ಆಯಿತು, ಅವ್ನಿಗೆ ಏನು ಮಾಡ್ಬೇಕು ನನಗೆ ಗೊತ್ತು, ಮಾಡ್ತೀನಿ ಅಂತಲೇ ಮಾತಾಡಿದ್ದು.
ಹೀರೋ ಯಾರು? ಜಾಹಿ ಹಾಂ, ಏನು ಹೇಳಿದ್ರು? ಹಾಂ ಹಾಂ, ನೀವೇನ್ ಮಾಡಿದ್ರಿ ಆಮೇಲೆ?
ನಾನೇನು ಮಾತಾಡಲಿಲ್ಲ. ಆಧಾರ್ ಕಾರ್ಡ್ ನಂಬರು ಕೊಟ್ಟೆ, ಮನೆ ಅಡ್ರೆಸ್ಸು ಕೊಟ್ಟೆ, ಖಾಲಿ ಪೇಪರ್ಗೆ ಸೈನ್ ಕೆಳಗಡೆ ಎಂಡಲ್ಲಿ ಮಾಡಿಸ್ಕೊಂಡ್ರು ಅಷ್ಟೆ.
ಖಾಲಿ ಪೇಪರಿಗೆ ಸೈನ್ ಮಾಡಿಸ್ಕೊಂಡ್ರಾ? ಎಲ್ಲಿ ಮಾಡಿಸ್ಕೊಂಡ್ರು?
ದಮ್ ಹೊಡ್ಕೊಂಡೇನೆ ಆರಾಮಾಗಿ ಕ್ಯಾರವನ್ ಒಳಗಡೆ ಅವನ ಹತ್ರ ವೈಟ್ ಪೇಪರ್ ಸೈನ್ ಹಾಸ್ಕೊಳ್ಳಿ, ಇವತ್ತಿಂದ ಏನು ಖರ್ಚಾಯ್ತು ಅದನ್ನು ಕೊಟ್ಟು ಹೋಗೋಕೆ ಹೇಳಿ, ಇಲ್ಲ ಅಂದರೆ ಫುಟೇಜ್ ಕೊಟ್ಟು ಹೋಗಿ, ಇಡೀ ಶೂಟಿಂಗ್ದು ಎಷ್ಟು ಖರ್ಚಾಯ್ತು ಅಷ್ಟು ನಾನು ಕಟ್ಕೊಡ್ಬೇಕಂತ.
ಓ, ಅವತ್ತಿಂದಷ್ಟು ಇಡೀ ನೀವು ಕಟ್ಕೊಡ್ಬೇಕಂತ ಇದು ಹೇಳಿದ್ಯಾರು?
ಹಾಂ, ಜಹೀರ್ ಖಾನ್ ಅವ್ರೆ.
ಜಹೀರ್ ಖಾನ್ ಹೇಳ್ತಾರೆ.
ಹಾಂ ಹಾಂ, ಜಹೀದ್ ಖಾನ್.
ಜಾಹಿದ್ ಖಾನ್. ಹಾ
ನಾನು ಕಾಲು ಹಿಡ್ಕೊಳಕ್ಕೆ ಹೋಗಿದ್ದೆ, ಅಲ್ಲೆಲ್ಲ ಮೇಕಪ್ ಅವ್ರು ಹುಡುಗರು ಇದ್ರಲ್ಲ ಸೆಟ್ಟ, ನಾಳೆ ದಿನ ಎಲ್ಲರೂ ಕಾಣಿಸ್ತಾರಲ್ಲ ಅಂದ್ಬಿಟ್ಟು ನಾನು ಅವ್ರ ಮುಂದೆ ಕಾಲು ಹಿಡಿಯಕ್ಕೆ ಹೋಗ್ಲಿಲ್ಲ. ಅವ್ರೊಬ್ಬರೇ ಇದ್ರೆ ನಿಜ ನಮ್ಮ ಅಮ್ಮನ ಅವ್ರ ಕಾಲು ಹಿಡ್ಕೊಂಡಾದ್ರೂ ನಾನು ಕೇಳ್ಬಿಡ್ತಿದ್ದೆ, ಯಾಕಂದ್ರೆ ನನ್ನ ಮನಸ್ಥಿತಿ ಹಂಗೆ ಹೋಗಿತ್ತು. ಹೆಂಗ್ ಬೇಕೋ ಹಂಗೆ ಡ್ರೋನ್ ಎಲ್ಲ ಕಿತ್ಕೊಂಡು, ಕಾರ್ಡೆಲ್ಲ ಕಿತ್ಕೊಂಡು, ನಂಗೆ ಅಂದರೆ ಟೆಕ್ನಿಷಿಯನ್ ಮುಂದೆ ನನ್ನ ಮರ್ಯಾದೆ ಕಳೆದ್ರು.
ಹಾ ಹಾ
ಅದು ತಡಿಯೋಕ್ಕಾಗಲಿಲ್ಲ ನನಗೆ.
ಆಮೇಲೆ
ಬೆಂಗಳೂರು ಬಂದೆ, ಸಂಜೆ ಅಷ್ಟೊತ್ತು ಬಂದೆ, ಬೆಳಿಗ್ಗೆ ಎಲ್ಲ ತಡ್ಕೊಳಕ್ಕಾಗಲಿಲ್ಲ.
ಒಂಚೂರು ಕತ್ತ ಕಡೆಗೆ ತಿರುಗಿಸಿ. ಓಕೆ. ಆಮೇಲೆ
ನನಗೆ ಜ್ಞಾನ ಇಲ್ಲ, ಯಾಕೆಂದ್ರೆ ನಾನು ಫುಲ್ಲು ಹೋಗ್ಬಿಟ್ಟಿದ್ದೆ. ಇವರು ಎಲ್ಲ ಕರ್ಕೊಂಡೋಗಿ, ಮನೆ ಪಕ್ಕದವರೆಲ್ಲ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ನಂಗೆ ನಿನ್ನೆ ಬಂದಿರೋ ಜ್ಞಾನ. ಜೀವ ಅನ್ನೋದೇನಿಲ್ಲ ಅಣ್ಣ, ನಿಜ ಹೋಗ್ಬೇಕು ಅಂತಲೇ ಮಾಡ್ಕೊಂಡಿದ್ದು. ಅವ್ರಿಗೆ ಅವಾಗ್ಲಾದ್ರೂ ಬುದ್ಧಿ ಬರುತ್ತೆ, ನಾಳೆ ದಿನ ಯಾರಿಂದಾದ್ರೂ ಗೊತ್ತಾಗುತ್ತೆ ಅಂತ. ಯಾಕಂದ್ರೆ ಅಷ್ಟು 200 ಜನದ ಮುಂದೆ
ನೀನ್ ಹೇಳಿದ್ರೆ ತಾನೇ ಗೊತ್ತಾಗೋದು ಇದೆಲ್ಲ ಆಗಿದೆ ಅಂತ. ನೀನ್ ಹೇಳಿಲ್ಲ ಅಂದ್ರೆ?
ಅಲ್ಲ, ಅವ್ರು 200 ಜನದ ಮುಂದೆ ನನ್ನ ಮರ್ಯಾದೆ, ಎಷ್ಟು ಜನ ಟೆಕ್ನಿಷಿಯನ್ ಮುಂದೆ ಮರ್ಯಾದೆ ಕಳ್ದವ್ರೆ ಅಂದರೆ ಅಷ್ಟು ಜನಗಳ ಮುಂದೆ ಹೆಂಗ್ ಬೇಕೋ ಹಂಗೆ ರೂಢಾಗಿ ಮಾತಾಡಿದ್ರು. ನಂಗೆ ಸಖತ್ ಬೇಜಾರಾಗೋಯ್ತು. ಡ್ರೋನ್ ಎಲ್ಲ ಕಿತ್ಕೊಂಡು, ಕಾರ್ಡೆಲ್ಲ ಕಿತ್ಕೊಂಡು, ಇವತ್ತಿನ ನಿಂದು ಆಧಾರ್ ಕಾರ್ಡ್ ಏನಾಯ್ತು ನಿಂದೆಲ್ಲ ಬರ್ಕೊಡು ಖಾಲಿ ಪೇಪರ್ಗೆ, ಇವತ್ತಿಂದ ಎಷ್ಟು ಖರ್ಚಾಯ್ತು ಅಷ್ಟು ನಾನು ನಿನ್ನ ಹತ್ರ ವಸೂಲಿ ಮಾಡೋದು ನನಗೆ ಹೆಂಗೆ ಅಂತ ಗೊತ್ತು ಅಂತ ಅಂದರು.
ನೀನು ಜೈದ್ ಖಾನ್ಗೆ ಹೇಳಿಲ್ವಾ ವೈಟ್ ಪೇಪರ್ ಮೇಲೆ ಯಾಕೆ ಸೈನ್ ಮಾಡ್ಲಿ ನಾನು ಅಂತ?
ಅಲ್ಲಿ ಮಾತು ಕೊಡಕ್ಕೆ ಹೋದ್ರೆ ಸರ್ ಎಲ್ಲರೂ ಮೈ ಮೇಲೆಲ್ಲ ಒಂದೇ ಸಲ ನಿಂತ್ಬಿಟ್ಟಿದ್ರು, ಹೊಡಿಯೋಕೆನೆ ನಿಂತಿದ್ರು ಎಲ್ಲರೂ.
ಸೈನ್ ಯಾವ್ದ್ರ ಮೇಲೆ ಮಾಡಿದ್ಯಾ?
ಖಾಲಿ ಪೇಪರ್ ಮೇಲೆ.
ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಕೊಂಡಿದ್ಯಾ? ನಿನಗೆ ಗೊತ್ತಿರಲಿ, ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಳ್ಳೋದು ಬಹಳ ದೊಡ್ಡ ಕಾನೂನು ಬಾಹಿರವಾದ ಚಟುವಟಿಕೆ ಅಮ್ಮ.
ನನಗೆ ಫಸ್ಟ್ ಕೇಳಿದೆ,
ಹೇಳ್ಬೇಕಿತ್ತು ಇವ್ರಿಗೆ.
ಏನು ಬರೀತೀರಾ ಬರೀರಿ, ನಾನು ಲಾಸ್ಟಲ್ಲಿ ಹಾಕ್ತೀನಿ ಅಂದರೆ, ಇಲ್ಲ ಇಲ್ಲ ಈಗ ಬರೆಯೋಕ್ಕೆಲ್ಲ ಟೈಮ್ ಇಲ್ಲ, ನೀನು ಖಾಲಿ ಪೇಪರ್ ಮೇಲೆ ಆಧಾರ್ ಕಾರ್ಡ್ ನಂಬರು ಸೈನ್.
ಯಾರು ಹೇಳಿದ್ದು?
Zaheed Khan, ವಾಲಿ ಸರು, ಮತ್ತು ಅನಿಲ್ ಸರು, ಸೋಮಣ್ಣ.
ಹಾ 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 ಸೋಮಣ್ಣ. ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಈ 4 ಜನರ ಮೇಲೂ ಕೂಡಲೇ FIR ಆಗಬೇಕು, ಅಥವಾ ಆ ಹುಡುಗನಿಗೆ ಏನ್ ತೊಂದರೆ ಆಗಿದೆ ಅದಕ್ಕೆ ಸೆಟ್ಲ್ಮೆಂಟ್ ಮಾಡ್ಕೊಡ್ಬೇಕು. ನಿನಗೇನ್ ಅನ್ಯಾಯ ಆಗಿದೆ ಜಾವೀದ್ ಖಾನ್ ಅವರೇ, ನೋಡಿ ಅವನು ಇವತ್ತು ಈ ಪರಿಸ್ಥಿತಿಗೆ ಬರಲಿಕ್ಕೆ ನೀವು ಕಾರಣ ಇದ್ದೀರಿ ಜಾವೀದ್ ಖಾನ್ ಅವರೇ. ದಯವಿಟ್ಟು ಅವ್ರಿಗೆ ಏನಿದೆ ಅದನ್ನ ನೀವು ಮಾಡಿಕೊಡ್ಬೇಕು. ನಾನು ಇದನ್ನ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ತಂದೆಯವರು ಯಾರ್ಯಾರಿಗೂ ಸಹಾಯ ಮಾಡ್ತೀನಿ ಅಂತ ದೊಡ್ಡದಾಗಿ ಹೋಗ್ತಾರೆ ಜಮೀರ್ ಅಹಮದ್ ಅವರೇ. ನಿಮಗೆ ಒಬ್ಬನ ಪ್ರಾಣ ಹೋಗ್ಲಿಕ್ಕೆ, ಒಬ್ಬ ಸಂತು ಅನ್ನೋ ಹುಡುಗನ ಪ್ರಾಣ ಹೋಗ್ಲಿಕ್ಕೆ ನೀವು ನಿಮ್ಮ ಮಗ ಕಾರಣ ಆಗ್ತೀರಿ ಅನ್ನೋದಾದ್ರೆ ಇದು ಸರಿಯಲ್ಲ.
ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕ ಭಾಯಿ ಜಗತಾಪ್ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಬಿಜೆಪಿ ನಾಯಕ ಹಾಗೂ ಮಾಜಿ ಸಂಸದ ಕಿರೀಟ್ ಸೋಮಯ್ಯ ಚುನಾವಣಾ ಆಯೋಗ ಇಸಿ ಮತ್ತು ಮುಂಬೈ ಪೊಲೀಸ್ ಆಯುಕ್ತರಿಗೆ ದೂರು ಸಲ್ಲಿಸಿದ್ದಾರೆ. ಜಗತಾಪ್ ಅವರ ಹೇಳಿಕೆಯನ್ನು ಖಂಡಿಸಿದ ಅವರು, ಸಂವಿಧಾನಿಕ ಸಂಸ್ಥೆಯು ಇಂತಹ ಅಗೌರವವನ್ನು ಸಹಿಸಲು ಸಾಧ್ಯವಿಲ್ಲ. ಕಾಂಗ್ರೆಸ್ ನಾಯಕ ಭಾಯಿ ಜಗತಾಪ್ ಚುನಾವಣಾ ಆಯೋಗವನ್ನು ನಾಯಿಗೆ ಹೋಲಿಸಿದ್ದಾರೆ. ಚುನಾವಣಾ ಆಯೋಗಕ್ಕೆ ಈ ರೀತಿಯ ನಿಂದನೆ ಮತ್ತು ಅಗೌರವವು ಸಂಪೂರ್ಣವಾಗಿ ತಪ್ಪು. ಇಂತಹ ಅವಮಾನ ಸಹಿಸಲು ಸಾಧ್ಯವಿಲ್ಲ. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸೋಮಯ್ಯ ಆಗ್ರಹಿಸಿದ್ದಾರೆ. ಈಗಾಗಲೇ ಚುನಾವಣಾ ಆಯೋಗ ಮತ್ತು ಮುಂಬೈ ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ್ದು, ಶೀಘ್ರ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಚುನಾವಣಾ ಆಯೋಗವನ್ನು ನಾಯಿಗೆ ಹೋಲಿಸಿ ಜಗತಾಪ್ ಹೇಳಿಕೆ ನೀಡಿದ ನಂತರ ವಿವಾದ ಭುಗಿಲೆದ್ದಿದೆ. ಚುನಾವಣಾ ಆಯೋಗ ನಾಯಿಯಂತೆ ವರ್ತಿಸುತ್ತಿದ್ದು, ನರೇಂದ್ರ ಮೋದಿ ಅವರ ಬಂಗಲೆಯ ಮುಂದೆ ಕೂತಿರುವ ನಾಯಿ ಎಂದು ಅವರು ಹೇಳಿದ್ದಾರೆ. ಚುನಾವಣಾ ಆಯೋಗ ಹಾಗೂ ಇತರ ಏಜೆನ್ಸಿಗಳನ್ನು ಆಡಳಿತಾರೂಢ ಕೇಂದ್ರ ಸರ್ಕಾರ ದುರುಪಯೋಗಪಡಿಸಿಕೊಳ್ಳುತ್ತಿದೆ ಎಂಬರ್ಥದಲ್ಲಿ ಜಗತಾಪ್ ನೀಡಿರುವ ಹೇಳಿಕೆ ವ್ಯಾಪಕ ವಿವಾದಕ್ಕೆ ಕಾರಣವಾಗಿದೆ.
विश्व में सबसे बड़ा लोकतंत्र है, तो उस लोकतंत्र के ऊपर अगर कोई सवाल या निशान तैयार होता है तो उसका बिल्कुल जवाब ये जो है इलेक्शन कमीशन है और सरकार को देना पड़ेगा। इलेक्शन कमीशन तो कुत्ता है, कुत्ता बनके नरेंद्र मोदी जी के बंगले के बाहर बैठते ये सारे जितनी भी एजेंसीज है जो हमारे लोकतंत्र को मजबूत बनाने के लिए बनाई गई है, दुर्भाग्य से उसका गलत इस्तेमाल करके आज पूरे देश में, महाराष्ट्र में ही नहीं पूरे देश में जो कांड हो रहे हैं, कांड में इसलिए शब्द इस्तेमाल कर रहा हूं क्योंकि ये जो लोग इनके पास गए अभी मंत्री पद के लिए लड़ाई झगड़ा कर रहे, इनके ऊपर सारे लोगों के ऊपर इन्होंने आरोप तो रखा, बस इनके पास गए, फिर इनके धुलाई मशीन में वो क्लीन हो गए।